Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಸೀರಿಯಸ್ ಆಗಿ ಒಂದು ಚಾಲೆಂಜ್ ಥರ ಹೇಳಿ, ಮುಂದಿನ 6 ತಿಂಗಳಲ್ಲಿ ನಮ್ಮ ಕರ್ನಾಟಕದ ಪಾಲಿಟಿಕ್ಸ್ ಏನಾಗಬಹುದು ಮತ್ತು ಇಂಡಿಯನ್ ಪಾಲಿಟಿಕ್ಸ್ ಏನಾಗ್ಬೋದು ನಿಮ್ಮ ಪ್ರಕಾರ?
Indian politics or any of the politics in any state, Parliament of India should be round ಅಂತ ಹೇಳುತ್ತೆ. ರೌಂಡ್ ಆಗಿತ್ತು ಇಷ್ಟು ವರ್ಷ, ನೋಯಿಂಗ್ ಆರ್ ಅನ್ನೋಯಿಂಗ್ಲಿ. ಯಾವಾಗ ಒಂದು ಟ್ರಯಾಂಗಲ್ ಫಾರ್ಮ್ ಆಗ್ಬಿಡೋದು, ತ್ರಿಕೋಣಾತ್ಮಿಕ ದೀಪಿಕಾ ಅಂತ, ರೌದ್ರ ಸ್ವರೂಪ ಅಂತ ಕರಿತೀವಿ. ಸೊ Modi ನೂ ಇಂಡೈರೆಕ್ಟಾಗಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಬೈ Modi ಬಂದು ಪುನರ್ಜನ್ಮ ಅಂತ ಕರಿತೀವಿ. ಕಾರಣಾತೀತದಿಂದ ಅವ್ರ ಮುಖಾಂತರ ಕೆಲವೊಂದು ನಡಿಬೇಕು ಅಂತಲೇ ಬರೆದಿದೆ. ಆನಾಟು ಮನುಷ್ಯ 12 ఏండ్లు ಸಂವತ್ಸರಾಲು ಜಗತ್ತು ಮಾಳ್ತಾಡು ಅಂತ ಬರೆದಿದೆ ವೀರಬ್ರಹ್ಮ. ಸೊ 12 ವರ್ಷನೇ ಅವರು as a prime minister he will be there. ಈಗ ನೆಕ್ಸ್ಟ್ ಒಂದು 2 ವರ್ಷ ಆದಮೇಲೆ ಈಗ ಸಲ ಆದ್ರೂ ನೆಕ್ಸ್ಟ್ ರಾಜೀನಾಮೆ ಕೊಡ್ಬೋದು, ಅಥವಾ ಆರೋಗ್ಯ ಪರಿಸ್ಥಿತಿ ಕೆಡಬೋದು, ಅಥವಾ ನಂಗೆ ಬೇಡಪ್ಪ ಸನ್ಯಾಸತ್ವ ಅಂತೇಳಿ ಯೋಗಿ ಆಪ್ ಸಮಾಲೋ ಮೇ ಜಾತಾವ್ ಅಂತ ಹೇಳಿ ಕೊಟ್ಬಿಟ್ಟು ಹೋಗ್ಬೋದು. ಇದು ಒಂದು ನಡೆಯುತ್ತೆ. ಸೊ ಇದೆಲ್ಲ ನಡೆಯೋ ಸಮಯಕ್ಕೆ ಅದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕ್ರೂರತ್ವ ನೋಡು, ಆ ಸಿಂಹದಲ್ಲಿ ಕ್ರೂರತ್ವ ಬಂತು ಅಂದರೆ ನೆಕ್ಸ್ಟು ಯಾರು ಮಿನಿಸ್ಟರ್ಸ್ ಬರ್ತಾರೋ or any MPs or MLAs will be very shrewd. ಆಮೇಲೆ ಕಟ್ನಿಟ್ಟಾಗಿರೋಕ್ಕೆ ಶುರು ಮಾಡ್ತಾರೆ, ಹೀಗೆ ಇರಬೇಕು, ನನ್ನ ಆಡಳಿತದಲ್ಲಿ ಇರಬೇಕು ಅಂತ. ಸೊ ಇದೆಲ್ಲ ಯಾವಾಗ ಅಂದರೆ ಒಂದು ಯುದ್ಧ ಆಗೋವರೆಗೂ, ಯುದ್ಧ ಆಗಿ ಅಲ್ಲಿ ಇಲ್ಲಿ ಸಾವು ಗೀವೆಲ್ಲ ಬಂದ ಮೇಲೆ ತದನಂತರ ಗಾಂಧಿ ಅವಳು ಉಮಾಶ್ರೀ ಒಂದು ಹಾಡು ಹೇಳಿದರು, ಭವಾನಿ ಅಂತ ಒಂದು ಪಿಕ್ಚರ್ಲಿ, ಗಾಂಧಿ ಹೇಳಿದ ಗೊತ್ತಾ ಮೂರು ಮುಚ್ಚುಕೋ ಅಂತ, ಮಂಕುತಿಮ್ಮ ಅಂತ. ಆ ಥರ ಕಣ್ಣು ಮುಚ್ಚು, ಬಾಯಿ ಮುಚ್ಚು, ಕಿವಿ ಮುಚ್ಚು ಅಂತ. ಆ ರೀತಿ ಮನುಷ್ಯರು ಏನು ಮಾಡ್ತಾರೆ, ಈ ರೀತಿಯಾಗಿ ಬಾಯಿ ಮುಚ್ಕೊಂಡು ಕೇಳೋದು, ಕಣ್ಣು ಮುಚ್ಕೊಂಡು ಕೇಳೋದು, ಕೆಟ್ಟದ್ದು ಕೇಳಬೇಡಿ ಮಾಡಬೇಡಿ. ಇನ್ನು ಏನು ಅಂದರೆ ಕೆಟ್ಟದೇ ಕೇಳಬೇಕು, ಕೆಟ್ಟದೇ ಮಾತಾಡಬೇಕು, ಕೆಟ್ಟದೇ ನೋಡಬೇಕು ಅನ್ನೋ ಪರಿಸ್ಥಿತಿ. ಅದಕ್ಕೆ ನಾವು ಮಕ್ಕಳ ಕಾಲದಲ್ಲಿ ನೀನು ಏನೂ ನೋಡಬಾರ್ದು ಅನ್ನೋ ಮಕ್ಕಳಿಗೆ ಇವತ್ತೆಲ್ಲ ಮೊಬೈಲ್ ಕೊಟ್ಟು ಹಾಳು ಮಾಡ್ತಾ ಇರ್ತಕ್ಕಂಥದ್ದು. ಇದೆಲ್ಲ ರಾಜಕೀಯದವ್ರು ಮಾಡ್ತಾರೆ ಅಂತಲ್ಲ, ಇದು ಕಾರಣಾತೀತವಾಗಿ ಏದೋ ಗೊತ್ತಿಲ್ಲದೆ ಇರತಕ್ಕಂಥ ಶಕ್ತಿ ಇದನ್ನು ಮಾಡಿದ್ರೆ ಕಲಿಯುಗ ಅಂತ್ಯ ಆಗೋದು. ಇವ್ರಿಗೆಲ್ಲ ರೌದ್ರ ಬಂದ್ರೆ ಸಂಹಾರ ಮಾಡಕ್ಕೆ ಬರೋದು. ಕೃಷ್ಣ ಪರಮಾತ್ಮ 108 ಸಲಿ ಅವನು 101 ಸಲಿ ಮಾಡಿದ ತಪ್ಪು ನಾನು ಮಾಡೋವರೆಗೂ ತಿದ್ದುತ್ತಾ ಇರ್ತಾನೆ, ಕೊನೆಗೆ ಚಕ್ರ ಬಿಡ್ತಾನೆ. ಸೊ ಅವನಿಗೆ ಬರೋ ಕೋಪ ಬರೋವರೆಗೂ ನೀನು ಕೋಪ ಬರ್ಸ್ಲೇಬೇಕು. ಸೊ ಬರೋಕ್ಕೆ ಏನು ಮಾಡ್ತಾನೆ, ಮಾಡ್ತಾ ಇರೋ ಇರು ಎಲ್ಲರಿಗೂ ಮಾಡ್ತಾನೆ ನೋಡೋಣ, ಆಮೇಲೆ ತಾನೇ ಸಂಹಾರ ಮಾಡಕ್ಕೆ ಬರೋಕೆ. ಸೊ ಇವು ವೆಯ್ಟ್ ಆ್ಯಂಡ್ ಸಿ ಅಂತ. ಸೊ ಟ್ರಯಾಂಗಲ್ ಯಾವತ್ತು ಬರುತ್ತೆ ಒಂದು parliament house, so every one will be shrewd. So ಅದು ಒಂದೇನು ಅಂದರೆ ಜಗತ್ತನ್ನು ಆಳತಕ್ಕಂಥ ಇಡೀ ಭೂಮಂಡಲ 24 ವರ್ಷಗಳ ಕಾಲ. ಅಂದರೆ ಅವನು ಹೇಳ್ತಾನೆ ಗಾಯತ್ರಿ ಯುಗಮು ನಡೆಸ್ತೀನಿ. ಗಾಯತ್ರಿ ಯುಗಮು ಅಂದರೆ 24,000 ಅಂತ ಕರಿತೀವಿ. ಸೊ 24 ವರ್ಷಗಳ ಕಾಲ ಭಾರತ ದೇಶವನ್ನು ಇಡೀ ಜಗತ್ತು ಹಾಡಿ ಹೊಗಳುತ್ತೆ ಅಂತ. ಸೊ ಅದು ಟ್ರಯಾಂಗಲ್ ಎಲ್ಲಿ ಬರುತ್ತೆ, ಅಲ್ಲಿಂದ 24 ವರ್ಷ. ಸೊ ನಮ್ಮ 32 ವರ್ಷದ ಸಮಯದಲ್ಲಿ ಸೌಮ್ಯ ಸ್ವರೂಪವಾಗಿ ಬರ್ತಾರೆ, ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾರೆ. ಎಷ್ಟು ಡಿವೈಡ್ ಮಾಡತ್ತೋ ನಾವು ವೋಟ್ಸನ್ನು ಡಿವೈಡ್ ಮಾಡ್ಕೊಳ್ಳೋಣ, ನುಂಗೋಣ, ತಿನ್ನೋಣ ಅಂತ ಎಲ್ಲ ಬುದ್ಧಿಗೆ ಬರುತ್ತೆ. ಟೇಬಲ್ ಕೆಳಗೆ ಎಲ್ಲೆಲ್ಲಿ ತೊಗೊತೀರೋ ತೊಗೊತೀರ. ಜನಗಳು ಸಾಯಿಸೋ ಮಟ್ಟಿಗೆ ಹೋಗೋ ಪರಿಸ್ಥಿತಿಗಳು ಬರುತ್ತೆ ರಾಜಕೀಯ ಗೊಂದಲಕ್ಕೆ.
ಯಾವನೋ ಒಂದು ಹುಚ್ಚುಮುಂಡೆಗಡ್ಡ ಒಬ್ಬನಿದ್ದ MLA, ಅವನು ಶರ್ಟ್ ಗಿಟೆಲ್ಲ ಹತ್ಕೊಂಡ್ಬಿಟ್ಟಿದ್ದ. ಅಂಥದ್ದೆಲ್ಲ ದೃಶ್ಯಗಳನ್ನ ಒಂದು ಸ್ಕೂಲಲ್ಲಿ ಕೂಡ ಮಕ್ಕಳು ಅಷ್ಟು ಜಗಳ ಮಾಡಲ್ಲ, ಪಾರ್ಲಿಮೆಂಟಲ್ಲಿ ಜಗಳ ಮಾಡಿದಷ್ಟು. ಒಂದು ಶಿಸ್ತು ಕಾರಣ. ಸೊ ಇದಕ್ಕೆ ಶಿಸ್ತಿಗೆ ಬಾಯಿ ಮುಚ್ಕೊಂಡು ಕೂತ್ಕೋ ಅನ್ನೋದಕ್ಕೆ ಒಂದು ದಂಡ ಬೇಕು ಅಂತ ಹೇಳ್ತಾರೆ. ಆ ದಂಡವನ್ನು Modi ಗೊತ್ತಿಲ್ಲದೇನೆ ಮೀನಾಕ್ಷಿ ಥರದಲ್ಲಿ ಪಾಂಡವ ರಾಜ್ಯದಲ್ಲಿ ಇದ್ದಿದ್ದನ್ನು ತೊಗೊಂಬಂದು ಒಂದು ಸೆಂಗೋಲ್ ಅಂತ ಇವತ್ತು Parlinment, ಹೊಸ Parlinment ಇಟ್ಟಿದ್ದಾರೆ. ಅಂದರೆ you should be commanded by someone or the other. So ನಂದೀಶ್ವರನೇ ಅದನ್ನು ಮಾಡ್ತಾರೆ, ಅದಕ್ಕೆ ಪ್ರದೋಷ ಪೂಜೆ ಅಂತ. ನೆಕ್ಸ್ಟ್ ಪ್ರದೋಷ ಪೂಜೆ ಮಾಡಿದಾಗ ಮಾಡ್ತಾರೆ. ಸೊ ದೇವರಲ್ಲಿ ಪೂಜೆ ಪುನಸ್ಕಾರ ಗುರು ಚೇಂಜ್ ಆಗೋ ಸಮಯಕ್ಕೆ ಅವನು ಕಟಕರಾಶಿ ಬರೋ ಅಷ್ಟರಲ್ಲಿ it takes time around 3-4 years. ಅವನಿಗೆ ದೈವಭಕ್ತಿ ಜಾಸ್ತಿ ಆಗೋಕ್ಕೆ ಶುರು ಮಾಡುತ್ತೆ. ದೇವರುಗಳು ಅಂದರೆ ನಿನಗೋಸ್ಕರ ಪೂಜೆ ಅಲ್ದಿರೋ ಅವನಿಗೋಸ್ಕರ ಆದರೂ ಮಾಡೋಣ, ನಮಸ್ಕಾರ ಮಾಡೋಣ ಅಂತ. ಹಾಗೆ ಒಂದೊಂದೊಬ್ಬ ಮನುಷ್ಯ ಮಾಡ್ತಾನೆ. ಸೊ ಕರ್ನಾಟಕದಲ್ಲಿ ಪಾಲಿಟಿಕ್ಸಲ್ಲಿ ಎಷ್ಟೋ ಜನಕ್ಕೆ ಬೀದಿಲಿ ಹೋಗೋ ದಾಸಯ್ಯ ಕೂಡ can become any of the big post. ಆಮೇಲೆ ಇವನು ಆರ್ಡಿನರಿ ಅವನು ಆಗಬೇಕು, ಅವನು ರಾಜಕೀಯ ಇರಬೇಕು ಅಂತಲೇ ಇಲ್ಲ. ನಾನು ಹೇಳೋದು, ಒಬ್ಬರು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥ ಟೀಚರ್ನ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಹಾಕಿ, ಡಾಕ್ಟ್ರ್ ನಿಜವಾಗಿದ್ದರೆ ಅವನ್ನ ಎತ್ಕೊಂಡೋಗಿ ಹೆಲ್ತ್ ಮಿನಿಸ್ಟ್ರ್ ಮಾಡಿ, ಹಂಗೆ ಮಾಡಿದ್ರೆ ಉತ್ತಮ. ಯಾವನೋ ಗೊತ್ತಿಲ್ಲದೆ ಗಿತ್ತಿಲ್ಲದೆ ಮಾಡ್ಕೊಂಡು ಪ್ರಯೋಜನ ಇಲ್ಲ, ಆರಿಸ್ಕೊಂಡು ಕೂತ್ಕೋಬೇಕು. ಅದಕ್ಕೆ ಒಂದು ಕಮ್ಯಾಂಡೆಂಟಾಗಿ ಇವತ್ತು ದಿವಸ ನೀನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನು ನಡೀತಾ ಇದೆ, it is correct, good and ಬೆರಕೆ ಸಂಸಾರ ಅಂತ ಕರೀತಾರೆ. ಬೆರಕೆ ಸಂಸಾರ ಅಂದರೆ ಇರೋ ಬರೋರ್ನೆಲ್ಲ ಹಾಕ್ಕೊಂಡು ಮಾಡಬೇಕು ಆಡಳಿತ ಅಂತ. ಸೊ ಈಗ ನಡೀತಾ ಇರೋದೇ ಹಾಗೆ. ಬಟ್ ಅವ್ರುಗಳು ಸೈಲೆಂಟಾಗಿರ್ತಾರೆ, ಇನ್ನು ಮುಂದೆ ನಡೆಯುತ್ತೆ ಚೆನ್ನಾಗಿ ರಾಜಕೀಯದಲ್ಲಿ. ಅಂದರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರ್ತಕ್ಕಂಥದ್ದು ಏನು ಅಂದರೆ ಪಕ್ಷಪಾತಗಳಿಲ್ಲದೆ ಜನಗಳು ಸೇರ್ತಾ ಹೋಗ್ತಾರೆ, ಒಂದು ಒಳ್ಳೆ ಜನಗಳು ಸೇರ್ತಾ ಹೋಗ್ತಾರೆ. ಅನ್ಕರಪ್ಟೆಡ್ will be done ಅಂತ. ಬಟ್ ಟ್ರಯಾಂಗಲ್ ಅಂದರೆ ಶ್ರೂಡ್ ಆಗಿರ್ತಾರೆ. Next decisions will be shrewd, next decision will be ಹೀಗೆ ಆಗಬೇಕು ಅನ್ನೋದು ನಡೆಯುತ್ತೆ. ಸೊ ಅದರ ವ್ಯವಸ್ಥೆ ನಡೆಯುತ್ತೆ. ಈಗ ಫಾರ್ ಎಕ್ಸಾಂಪಲು Ayodhya ಲ್ಲಿ ಎಲ್ಲರೂ ತಪ್ಪು ತಿಳ್ಕೊಂಬಿಟ್ರು ಭಾಳ ಜನ, ಅಯ್ಯೋ ರಾಮ ರಾಮ ಅಂತ ಒದ್ದಾಡ್ತಿದ್ರಿ, Ayodhya ಲ್ಲೇ ನಾವು BJP ಗೆದ್ದಿಲ್ವಲ್ಲ ಅಂತ ಇವ್ರು ಪೆದ್ನನ್ ಮಕ್ಳು ಅನ್ಕೊಂಡಿರ್ಬೋದು. ಸುಳ್ಳು. ಅದು ಒಂದು ದೊಡ್ಡ ಮುಸ್ಲಿಂ ಕಾನ್ಸ್ಟಿಟ್ಯೂನ್ಸಿ ಇರೋ ಜಾಗ. ಆ ಜಾಗದಲ್ಲಿ ರಾಮನ್ ಕೂಡಿಸಿದ್ದೇ ಹೆಚ್ಚು. ನಾವು ಬರ್ನಿಂಗ್ ಕೂಡಿಸಿ ರಾಮನ್ ಕೂಡಿಸಾಯ್ತು. ಈಗ ರಾಮನ್ ಕೂಡಿಸಿದ ಮೇಲೆ ಮಿಕ್ಕಿದ್ದೆಲ್ಲ ಸರಿ ಮಾಡಬೇಕಲ್ಲ. ಅದಕ್ಕೆ ಯೋಗಿ ಒಂದು ಜಾರಿಗೆ ತಂದಿದೆ, 30 kilometers no non veg. ಇವತ್ತು Ayodhya ಗೆ ಹೋದರೆ no cigarette or no drinks, 30 kilometre ಸುತ್ತಮುತ್ತ. ಸೊ ಅದನ್ನು ಇವಾಗ ಕಾನ್ಸಂಟ್ರೇಷನ್ ಮಾಡ್ತಾರೆ. ಎಷ್ಟು ನೀನು ಅದನ್ನು ವ್ಯವಸ್ಥಿತವಾಗಿ ಮಾಡ್ತೀಯೋ ಇಟ್ಕೊಳ್ಳಿ ಬಿಡೋಣ. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಹೋಲ್ಡು ಕುದುರೆ ಹೆಂಗಿರುತ್ತೆ, ಸೂರ್ಯ ರಥವನ್ನು 7 ಚಕ್ರಗಳು ಹೊದ್ದಾಗೆ ದಕ್ಷಿಣ ಭಾರತ ಆಳ್ತುಂದೆ ಅಂತ ಬರೆದಿದೆ. ಅಂದರೆ ದಕ್ಷಿಣ ಭಾರತ will be under control of central government next. ಅದು BJP ಮಾಡುತ್ತೆ, ಇದು ಟೈಮ್ ಬೇಕು. ಸೊ ಬರೋವರೆಗೂ ಏನು ಮಾಡ್ತೀಯ, ಕೆಲವೆಲ್ಲ ಈಗ ಕಮ್ಯುನಿಸ್ಟ್ಸ್ ಇರ್ತಾರೆ, ಒಂದಷ್ಟು ಜನ ಬೇರೆ ಬೇರೆ ಪಾರ್ಟಿಗಳಿರ್ತಾರೆ, ಎಲ್ಲ ನಶಿಸಿ ಹೋಗಬೇಕು, ಒಂದೇ ಸಾಕಪ್ಪ ಅಂತ ಬರಬೇಕು. ಆಮೇಲೆ ಜನಗಳಿಗೂ ಬುದ್ಧಿ ಇಲ್ಲ, ರಾತ್ರಿ ಕ್ವಾರ್ಟರ್ ಕೊಟ್ಟನಾ, ಬೆಳಗ್ಗೆ ಬಿರಿಯಾನಿ ಕೊಟ್ಟನಾ, ನಾಳೆ ಬಾಡು ಊಟ ಹಾಕದ್ನಾ ವಾ ಅಂತ ಹಾಕೋದು. ನೀವು ನಿಮ್ಮನೆ ಎಂಜಲ್ ನಾಯಿಗಳ ಥರ, ನೀವು ಬೀದಿ ನಾಯಿಗಳ ಥರ ಎಲ್ಲರೂ ನಿಮ್ಮನೇದೇ ಸ್ವಂತ ಸ್ವತಂತ್ರ ಭಾರತ ಇದ್ದಾಗ ನಿನಗೆ ಕಾನ್ಸಂಟ್ರೇಷನ್ ಇರಬೇಕು, ನಾನು ಯಾರಿಗೆ ಹಾಕಬೇಕು ಇಲ್ವಾ. ನಂತರ ಯಾರು ದೆರೆದವರು ಓಟ್ ಹಾಕಬೇಕು, ಏನಕ್ಕೆ ಬೇಕು, ಕಾನ್ಸ್ಟಿಟ್ಯೂಷನ್ಗೆ ಒಂದು ಓಟ್ ಬೇಕು. ನೋಟ ಅಂತ ಓದ್ತಿ ಬೇಡ ಅಂದವ್ರೆ ಒಟ್ಟಲ್ಲಿ ಓಟ್ ಹಾಕಿ ಮುಚ್ಕೊಂಡು ಇವ್ರುಗಳಿಗೆ ಅವನಿಗೆ ಅಂತ ಹಾಕದೇ ಇದ್ರು ಮರ್ಯಾದೆ ಕಲ್ತ್ಕೊಳ್ಳಿ. ನೀವೇನು ಮಾಡ್ತೀರ ಗೊತ್ತಾ, ಓಟಕ್ಕೆ ಕೆಲವರು ಬರಲ್ಲ, ಬೈಯಕ್ಕೆ ಕೆಲವರು ಬರಲ್ಲ, ದುಡ್ಡುಗೂ ಆಸೆಗೊಬ್ಬರು ಆಮಿಷಕ್ಕೆ ಹೋಗ್ತಾರೆ. ಸೊ ಜನಗಳು ಇನ್ನೂ ಏನಾಗಿದೆ, ನಮ್ಮಲ್ಲಿ ಎರಡೆರಡು ಓಟು. ಈಗ ನೀನು ಬೆಂಗಳೂರೇ ಫಾರ್ ಎಕ್ಸಾಂಪಲ್ ಎತ್ಕೋ ಕೀರ್ತಿ, ಎಲ್ಲ ಬಂದಿರೋದು ಬಾಂಗ್ಲಾದೇಶು, ಅಸ್ಸಾಮಿ, ಬಿಹಾರಿ, ನಾರ್ತವರು, ಪಂಜಾಬಿಯವರು, ಅವರು ಎಲ್ಲರೂ ಬಂದು ಕೂಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಮಿನಿ ಇಂಡಿಯಾ ಅಲ್ಲ ನಮ್ಮದು, ಮಿನಿ ವರ್ಲ್ಡ್. ಸೊ ಇಲ್ಲಿರೋರ್ಗೆ ಏನು ಮಾಡಿದ್ರೆ ವೋಟ್ ಬ್ಯಾಂಕ್ ಅಂತೇಳಿ ಎಲ್ಲ ಕಡೆಯೂ ಸ್ಲಮ್ಗಳನ್ನ ಬೆತ್ತಿಗೆ ಸುಮ್ಮನೆ ಟೆಂಟ್ ಹಾಕಿ ಕುಕ್ಕಿಸ್ಕೊಳ್ಳಿ ಅಂತಾರೆ. ನಾಳೆ ಈ ದರಿದ್ರದನ್ನೆಲ್ಲ ಕರ್ಕೊಂಬಂದು ವೋಟ್ ಬ್ಯಾಂಕಿಂಗಲ್ಲಿ ಮಾಡ್ಕೊಳ್ಳೋ ಜನಗಳು ಇರ್ತಾರೆ. ಸೊ ಏನಾಗಿದೆ, ಜನಗಳ ಆಡಳಿತವನ್ನು ನನ್ನ ಹದಬಸ್ತಲ್ಲಿ ನನ್ನದೇ ಒಂದು ಏರಿಯಾ. ಸೊ ಏನು ಮಾಡ್ತಾರೆ ಕೆಲವರೆಲ್ಲ ವಿಲೇಜ್ ಅಡಾಪ್ಷನ್ ಶುರು ಮಾಡ್ತಾರೆ, ಡೆವಲಪ್ಮೆಂಟ್ ಆಫ್ ವಿಲೇಜ್ ಅನ್ಕೊತಾರೆ, but village should be under my control, ಅದಕ್ಕೆ ನಾನೇ ರಾಜ ಸಾಕು ಅಂದರೆ ಬೇರೆ ಪಕ್ಷ ಇರುತ್ತೆ, ಅವನ ಪಕ್ಷನೇ ಬೇರೆ, ಅವನದೇ ಆಡಳಿತ. ಸೊ ಈ ಥರದ್ದು ನಡೆಯೋವರೆಗೂ ಎಲ್ಲಿವರೆಗೂ ಯುದ್ಧ ಮಾವುತೊಂದು ನಾಲ್ಕನೇ ಯುದ್ಧ ಅಂದರೆ ಮೂರನೇ ಯುದ್ಧ ಆಗೋ ಸಮಯಕ್ಕೆ, ಆ ಸಮಯಕ್ಕೆ ಇವರೆಲ್ಲ ಸೌಂಡ್. ಈಗ ನೆಕ್ಸ್ಟ್ ವರ್ಲ್ಡ್ ವಾರ್ ಆಗೋವಂಥ ಕ್ಯಾರೆಕ್ಟರ್ಗಳು ನಡೆಯುತ್ತೆ. ಸೊ ಪ್ರಪಂಚ ಪೂರ್ತಿ ಭಾರತದ ಮೇಲೆ ಕಣ್ಣಾಗಿರುತ್ತೆ. 24 ವರ್ಷ ಭಾರತದ ಹಾಡು ಹೊಗಳೋವಂಥ ಪರಿಸ್ಥಿತಿ ಬರುತ್ತೆ. ಸೊ ಒಂದು ಒಳ್ಳೆ ವ್ಯಕ್ತಿಯಿಂದ ಆಗತ್ತೆ ಅನ್ನೋದು ನಾವು ಸಂತೋಷ ಪಡಬೇಕು. ಸೊ ಇದು ನಡಿಬೇಕಾದ್ರೆ ಯಾವ ಕಾಲಕ್ಕೂ ತಿಳ್ಕೊ, ಒಬ್ಬ ಚೀಫ್ ಮಿನಿಸ್ಟರ್ ಆಗೋದ್ಮೇಲೆ, ಸಿದ್ದರಾಮಯ್ಯ ಅಂತ ಆಗೋದ್ಮೇಲೆ ಅವ್ರು ಯಾವ ಪಾರ್ಟಿ ಅಂತ ನೋಡಬಾರ್ದು. Is ನಮ್ಮ ಚೀಫ್ ಮಿನಿಸ್ಟರ್, ಗೌರವ ಕೊಡಬೇಕು, ಅದರಿಂದ ಹೋಗಬೇಕು. ಅದನ್ನು ಟೀಕೆ ಮಾಡು, ಟಿಪ್ಪಣಿ ಮಾಡು, ಇದು ಮಾಡು, ಯಾಕೆ ಬೇಕು ನಿಮಗೆ, ಬಿಟ್ಬಿಡಿ, ಹಾಳಾಗೋಗ್ಲಿ. ಕೆಲಸ is a chief minister, ನಾವು ಅವ್ರ ಮಾತು ಕೇಳಬೇಕು. ಆಮೇಲೆ Siddaramaiah is a clean handed, ಜಾಸ್ತಿ ಅಡ್ಮಿನಿಸ್ಟ್ರೇಷನ್ ಮೊದಲಿಂದ ಕ್ಲೀನ್ ಹ್ಯಾಂಡೆಡ್. ಇತ್ತೀಚೆಗೆ ಯಾರು ಬೇನಾಮಿಗಳು ಭಾಳಷ್ಟು ಜನ ಆಗಿರಬೇಕು, ಗೊತ್ತಿಲ್ಲ. ಆದರೆ ಪ್ರೈಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ನರೇಂದ್ರ Modi ನಡೀತಾ ಇರತಕ್ಕಂಥ ಹಾದಿನೂ ಎಷ್ಟಿದ್ರೂ ಭಾಳ ಬುದ್ಧಿವಂತ. ಸೋತಿರೋನ್ನೇ ಬೆಂತಟ್ಟೋದು, ನಾಳೆ ಗೆಲ್ತೀಯ ಅನ್ನೋದು ಗ್ಯಾರಂಟಿ. ಯಾವತ್ತು ತಿಳ್ಕೊ, ಯಾವ ಮನುಷ್ಯ ಫಸ್ಟ್ ಹಿಟ್ ಕೊಟ್ಬಿಡ್ತಾನೆ ಪಿಕ್ಚರ್, ನೀವು ಫಿಲ್ಮಲ್ಲಿ ಹೇಳ್ತಾ ಇದ್ದೀನಿ ಜನರಲಾಗಿ, ಹಿಟ್ ಕೊಡ್ತೀಯಾ ಜೀವನ ಪೂರ್ತಿ ಫ್ಲಾಪ್ ಅವನು. ಯಾವ ದೆರ್ದವನು 3 ಪಿಕ್ಚರ್ ಫ್ಲಾಪ್ ಆಗಿರ್ತಾನೆ, ನೆಕ್ಸ್ಟ್ ಹಿಟ್ಟೋ ಹಿಟ್ಟು. ಹಾಗೆ ನೀನು ಈ ಕಾನ್ಸೆಪ್ಟ್ ಅರ್ಥ ಮಾಡಿಕೊಂಡ್ರೆ, ಶುಕ್ರ ಯಾವತ್ತು ತಿಳ್ಕೊ, 20 ವರ್ಷ ಅಲ್ಲ ಯಾವತ್ತು ಶುಕ್ರ ದಶೆ ಅಂತ ಇರುತ್ತಲ್ಲ, ಜಯಲಲಿತಾ 20 ಇಯರ್ಸಲ್ಲಿ 17 ಇಯರ್ಸ್ ಜೈಲಲ್ಲಿದ್ಲು. ಓನ್ಲಿ ಕೋರ್ಟ್ ಕೇಸು, ಜೈಲು, ಒಂದು ಆಫ್ಟರ್ ಆಲ್ ಶೂಸ್ ಚಪ್ಪಲಿ ಮೇಲೆ ಕೋರ್ಟ್ ಕೇಸಿತ್ತು. ಈಗಿರೋ ಸೂಪರ್ ಸ್ಟಾರ್ಗಳು, ಆ ಹೀರೋಯಿನ್ಗಳು ಅವರೇ ಒಂದು 12 ಲಕ್ಷ ಚಪ್ಪಲಿಗಳು ಇಟ್ಕೊಂಡಿರ್ತಾರೆ. ಇವಳು ಆ ಕಾಲದ ಪಂಚಭಾಷಿಸ್ತಾರೆ, 25 ಲಕ್ಷ ಚಪ್ಪಲಿ ಇಟ್ಕೊಳ್ಳೋದು ಕಷ್ಟವೇ. ಆಮೇಲೆ 25 ಲಕ್ಷ ಮನೇಲಿ ಇಟ್ಕೊಂಡಿರ್ತಾಳೆ, ದರಿದ್ರ ಹಂಚ್ಬಿಟ್ಟಿರ್ತಾಳೆ, 25 ಲಕ್ಷ ಇಟ್ಕೊಂಡಿದ್ದಾಳೆ ಅಂತ ಬೈದರು. ಇದೆಲ್ಲ ಯಾಕೆ ಹೇಳ್ತೀನಿ ಎಕ್ಸಾಂಪಲ್ಸು. ಒಬ್ಬ ಮನುಷ್ಯ ಮೇಲ್ ಬರ್ತಾ ಇದ್ದಾನೆ, ಸಂತೋಷ ಪಡೋ ಜನ ಇಲ್ಲ. ಈ ಕಾಲದಲ್ಲಿ ಹಾಳು ಮಾಡಿ ತುಳಿಯೋ ಜನ ಇರ್ತಾರೆ. ಸೊ ಇದೆಲ್ಲ ವಾತಾವರಣ ಬಿಡಬೇಕು. ಆಮೇಲೆ ಒಂದು ದಿವಸದಲ್ಲಿ ನೀನು ಸೊಸೈಟಿ ಚೇಂಜ್ ಮಾಡೋಕ್ಕಾಗಲ್ಲ. 5ನೇ ವರ್ಷಕ್ಕೆ ಇವ್ನು ಬಂದ ತಕ್ಷಣ ನೋಡಿ, Abdul Kalam ಅಂತ ವ್ಯಕ್ತಿನ 10 ವರ್ಷ ಇಟ್ಟಿದ್ರು, ಇವ್ರ ಅಪ್ಪನ ಮನೆ ಗಂಟೆನ ಹೋಗ್ತಿದ್ದೆ ದರಿದ್ರದವರು. 5 ವರ್ಷ ಮಾಡಿಬಿಟ್ಟು ತಳ್ಬಿಟ್ರು. ಅವ್ರನ್ನ ಹಾಗೆ 10 ವರ್ಷ ಇಟ್ಟಿದ್ರೆ ಇನ್ನಷ್ಟು ನೋಡು, 365 ಡೇಸ್ಗೆ ಇವತ್ತು ಅವರು ಪ್ರೆಸಿಡೆಂಟ್ ಹೌಸಲ್ಲಿ 365 ರೂಮ್ಸ್ ಇದೆ. ಒಂದೊಂದಕ್ಕೆ ಒಂದೊಂದು ಸ್ಕೀಮ್ ಅಂತ ಮಾಡಿಟ್ಟಿದ್ರು. ಹೊಂಗೆ ಎಣ್ಣೆಯಲ್ಲಿ ಬಸ್ ಓಡಿಸಿ, ಗಾಡಿಗಳು ಓಡಿಸಿ, ನೆಕ್ಸ್ಟ್ ಹೊಂಗೆ ಎಣ್ಣೆನೇ ಬರೋದು ಮಾಡಿಟ್ಟಿದ್ರು ಅದನ್ನ. ಸೊ ಅದನ್ನು ಮಾಡಿಟ್ಟಿರ್ತಕ್ಕಂಥ ಆ ಥರದ್ದು ಎಷ್ಟೋ ಮಾಡಿದ್ದಾರೆ ಸ್ಕೀಮ್. ನಂಗೆ ಗೊತ್ತಿರೋ ವಿಚಾರ, ನನ್ನ ಹತ್ರ ಮಾತಾಡಿದ್ರೆ ಅಂದರೆ Abdul Kalam ಆ ಟೈಮ್ಗೆ ಓಕೆ. ಸೊ ಆ ವಿಚಾರದಲ್ಲಿ 128 ಸ್ಕೀಮ್ಸ್ ಆಲ್ರೆಡಿ ಮಾಡಿಬಿಟ್ಟಿದ್ರು 5 ಇಯರ್ಸಲ್ಲಿ, ಇದನ್ನು ನಡೀತೆ ನೆಕ್ಸ್ಟು ಅಂತ ಪ್ರಿಂಟ್ ಹೊತ್ತಿ ರಾಜಮುದ್ರೆ ಹಾಕಿ ಇಟ್ಬಿಟ್ರು. ಇನ್ನೂ ಒಂದು 10 ವರ್ಷ ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಸೊ ಹಾಗೆ ಒಬ್ಬ ಮನುಷ್ಯನ ಚೇಂಜ್ ಮಾಡೋದೇನಕ್ಕೆ ಅಂದರೆ ಜಾತಿವಾದಕ್ಕೆ. ಜಗತ್ತಲ್ಲಿ ಎರಡೇ ಜಾತಿ, ಒಂದು ಸ್ತ್ರೀ ಮತ್ತು ಪುರುಷ. ಇದನ್ನು ಅರ್ಥ ಮಾಡ್ಕೋಬೇಕು. ಯಾವತ್ತಿದ್ರೂ ಜಾತಿನ ಬಿಟ್ಬಿಡ್ಬೇಕು. ಆಮೇಲೆ ನೀನು ಪ್ರತಿಯೊಂದು ತಿಳ್ಕೊ. ಒಂದು ಮದುವೆ ಮಾಡಿಸ್ಬೇಕು ಅಂದರೆ ಒಂದು ವಿಶೇಷವಾಗಿರ್ತಕ್ಕ ಸಂದರ್ಭ ನಾದಸ್ವರದವನು ಇರಲೇಬೇಕು. ಮದುವೆ ಮಾಡಿಸೋ ಜೊತೆಗೆ ಬಟ್ಟೆ ಹಾಕಿ ಅವನು ಅಕಸ್ಮಾತ್ ನಾಂದಿ ಊಹಿಸ್ತಾನೆ, ಆ ಸಂಸ್ಕಾರದಲ್ಲಿರ್ತಕ್ಕಂಥ ಆ ಜನಾಂಗ ಇರಲೇಬೇಕು. ಪೂಜೆ ಮಾಡಿಸೋನ ಪೂಜೆ ಸಂಸ್ಕಾರ ಇರಲೇಬೇಕು. ಅಡುಗೆ ಮಾಡಿಸ್ತಾನೆ ಅಡುಗೆ ಮಾಡಿಸ್ತಾನೆ. ಅಡುಗೆ ಮಾಡಿಸ್ತಿರೋನು ಎಲ್ಲ ಬ್ರಾಹ್ಮಣ ಅಂತ ಹೆಂಗೆ ನಂಬ್ಕೋತೀಯ? ಹಣಕಾಲ. ಅವನು ಪಾಪ ಊಟ ಪಾಡಿಗೆ ಏನು ಮಾಡ್ತೀಯ, ಏ ಒಂದೆರಡು ಜನವರ ಅಲ್ಲಿ ಹಾಕೊಂಬಂದ್ಬಿಡು ಅಂತಾನೆ. ಅವನು ಅವತ್ತು ಬಂದಿದ್ದ, ಅವನೊಬ್ಬ 3 ಎಳೆ ಹಾಕ್ಕೊಳ್ಳೋ ಅಂದರೆ ಬ್ರಹ್ಮಚಾರಿ. ಅವನೇನು ಮಾಡ್ಬಿಟ್ಟಿದ್ದಾನೆ, ಓ 9 ಎಳೆ, 9 ಎಳೆ ಅಂದರೆ 2 ಹೆಂಡ್ತೀರ್ ಕಣೆ ದೆರ್ದವನೇ. ಈ ಕಾನ್ಸೆಪ್ಟೇ ಅರ್ಥ ಮಾಡ್ಕೊಳ್ಳಲ್ಲ ಎಷ್ಟೋ ಜನ. ಆಮೇಲೆ ನೀನು ಒಂದು ವಿಡೋನ, ಇದೆಲ್ಲ ಎಕ್ಸಾಂಪಲ್ ಯಾಕೆ ಮಾಡ್ತೀನಿ ನಿಮಗೆ ಹೇಳ್ತಿದ್ದೀನಿ ಜನಕ್ಕೆ ತಿಳ್ಕೊಳ್ಳಿ ಅಂತ. ಒಂದು ವಿಡೋ ಅಂದ ತಕ್ಷಣ ಏನು ಮಾಡೋರು, ಹೆಂಗೆ ನೀ ಗುರ್ತಿಸೋದು ದೂರದಿಂದ ಅಂತ. ಬಿಳಿ ಸೀರೆ ಉಟ್ಕೊಂಬಂದರೆ ಅವಳು ಮದುವೆ ಆಗಿಲ್ಲ, ಚಿಕ್ಕ ಬಾರ್ಡ್ರ್ ಹಾಕ್ಕೊಂಡ್ರೆ ಮದುವೆ ಆಗಿಲ್ಲ, ಗುರ್ತಿಸ್ತಾ ಇರೋದು ಒಂದು ಕ್ಷಣ. ಈಗ ನೀನು ಗುರ್ತಿಸೋಕ್ಕಾಗಲ್ಲ. ಅದೇ ವಿಡೋರ್ ಗಂಡ ಅಕಸ್ಮಾತ್ ಹೆಂಡತಿ ಸತ್ತೋರು ಹೆಂಗೆ ಕಾಣ್ತಿದ್ರು, ದೊಡ್ಡ ಜಡಿ ಬಾರ್ಡ್ರ್ ಹಾಕ್ಕೊಳ್ಳೋನು, ಸಣ್ಣ ಬಾರ್ಡ್ರು, ಕೋಲ್ ಕೈಲಿ ಇಟ್ಕೊಂಡ್ರೆ, ಯಾಕೆಂದರೆ ಕಾಶಿ ಯಾತ್ರೆಯಲ್ಲಿ ಏನು ಕೋಲ್ ಕೊಟ್ಟಿದ್ದೆ ಅವ್ನು ಬಾಯಿ ಮುಚ್ಕೊಂಡು ಇಟ್ಕೋ ಜೊತೆಗೆ ಅಂತ ಅರ್ಥ ಏನು ಅಂದರೆ ಆಧಾರ ನಂದು ಹೋಗ್ಬಿಟ್ಟಿದೆ, ನಾನು ನಿರಾಧಾರ ಆಗಿದ್ದೀನಿ ಅಂತ ಸೂಚಿಸ್ತಾ ಇತ್ತು. ಸೊ ಈ ಯೂಸ್ ಟು ಕೀಪ್ ಒಂದು ಕೋಲ್ ಇಟ್ಕೊಂಡ್ರು, ಅವ್ನು ವಯಸ್ಸಾದ ಮುದುಕ ಅಂತಲ್ಲ, ಆ ಕೋಲ್ ಇಟ್ಕೊಂಡು. So these are the significance which are indirectly telling people ಅಂತ ಯಂಗ್ಸ್ಟರ್ಸ್ಗೆ. ಇದು ಹೇಳ್ತಾನೆ ಇರಲಿಲ್ಲ. ಕೆಲವೆಲ್ಲ ಇನ್ನೊಂದಷ್ಟಿದೆ ಸೀಕ್ರೆಟ್ ಟಿವಿಲಿ ಹೇಳಿದ್ರೆ ಸಂಸಾರ ಹೆಂಗೆ ಮಾಡಬೇಕು, ಸಂತಾನ ಅಭಿವೃದ್ಧಿ ಹೆಂಗಾಗಬೇಕು, ಇದೆಲ್ಲ ಟಿವಿಲಿ ಹೇಳ್ಕೊಂಡ್ರೆ ಹುಚ್ಚುಮುಂಡೆ ಮಕ್ಕಳು ಅಂದ್ಬಿಡ್ತಾರೆ. ಸೊ ಇದಕ್ಕೆಲ್ಲ ಶಿಲ್ಪಕಲೆಯಲ್ಲೇ ತೋರಿಸ್ಬಿಟ್ಟಿದೆ. ದೇವಸ್ಥಾನದಲ್ಲಿ ಶಿಲ್ಪಕಲಾ ತೋರಿಸ್ತಿದ್ದು ಏನಕ್ಕೆ ಅಂದರೆ ಪೆದ್ದನ ಮಕ್ಕಳ ನಿಮ್ಗೆ ಅರ್ಥ ಆಗ್ದಿದ್ದಲ್ಲಿ ನೋಡ್ಕೊಂಡು ಕೂರಿಸ್ಕೊಳ್ಳಿ ಅಂತ. ಇವರು ಏನು ಚೆನ್ನಾಗಿದೆ ಗೊತ್ತಾ ಅಂತ ಪೆದ್ದನ ಮಕ್ಕಳ ಥರ ನೋಡ್ತಾರೆ. ಅದು ದೃಷ್ಟಿಬೊಟ್ಟು ಅಂತಲ್ಲ. If you don't learn, you can learn by the school of temples ಅಂತ ಬರೀತಿದ್ರು. ಸೊ ಅದನ್ನು ನೋಡ್ತಕ್ಕಂಥ ವಿಚಾರ. ಸೊ ಇದಕ್ಕೆ ಯಾಕೆ ಹೇಳ್ತೀನಿ ಅಂದರೆ ರಾಜಕೀಯ ಹೇಗೆ ಮಾಡಬೇಕು ಅಂತ ಕೂಡ ಸ್ಕೂಲ್ ಇದೆ. ಇವತ್ತಿಗೂ ನೀನು ಭುವನೇಶ್ವರ ಅನ್ನೋ ಜಾಗಕ್ಕೆ ಹೋದರೆ ರಾಜಕೀಯ ಹೇಗೆ ಮಾಡಬೇಕು, the first politician who has to be surrendered ಅಂದರೆ ಯಾರಿಗಿರಬೇಕು? ಯತ್ರ ಯೋಗೀಶ್ವರ ಕೃಷ್ಣ ಯತ್ರೋ ಪಾರ್ಥೋ ಧನುರ್ಧರ ತತ್ರ ವಿಜಯ ವಿಜಯೋರ್ಭೂತಿದೋ ನೀತಿರ್ಮತಿರ್ಮ ಕೃಷ್ಣ ಪರಮಾತ್ಮನಿಗೆ. ಯಾಕೆಂದ್ರೆ ರಾಜಕೀಯ ಜಗತ್ತೊಂದೇ ತೋರಿಸಿದ್ದೆ ಅವನು. ಸೊ ಕುಟಿಲ, ಕೃಷ್ಣ ಅಂದ್ರೆ ಕುಟಿಲ ಅಂತ, ತಾಳ ತಲೆ ಅವನಿಗೆ, ಅವನು ಕುಟಿಲತನನೇ ಕೃಷ್ಣ, ಕೃಷ್ಣೇ ಅಂದರೆ ಸಾಕ್ಷಾತ್ ಕಾಳಿ ಅಂತ. ಸೊ ಇವರು ಅರ್ಥ ಮಾಡ್ಕೊಳ್ಳೋ ಜೀವನದಲ್ಲಿ ನಾವು ನೋಡಿದ್ರೆ ರಾಜಕೀಯದವರು ಭಾಳಷ್ಟು ಕಲ್ತ್ಬೋದು. ಆಮೇಲೆ ನಾವು ಈಗ ನೋಡೋರು Modi ನ ನಾವು ಕಿಟ್ಟು ಅಂತ ಹೇಳೋಕ್ಕಲ್ಲ. ಕಷ್ಟಪಟ್ಟು ಒಬ್ಬ ವ್ಯಕ್ತಿ ಅನುಭವದಿಂದ ಒಳ್ಳೆ ಸ್ಥಾನಕ್ಕೆ ಹೋಗ್ಬೋದು. ಆಮೇಲೆ ನೀನು ಕರಪ್ಟ್ ಆಗದೆ ತಾನು ತನ್ನ ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿ ಕುಕ್ಕಿಸ್ಕೊಂಡಿಲ್ಲ ಅಂತ ವ್ಯವಸ್ಥೆ, ದೇಶಕ್ಕೋಸ್ಕರ ದುಡಿತಾ ಇದ್ದಾರೆ. ಒಂದು ಸಲ ಪ್ರೈಮ್ ಮಿನಿಸ್ಟರ್ ಆಗಿಬಿಟ್ರೆ ನೀವು ದೆರ್ದದವರು ಅವನು BJP ಅಂತ ಯಾಕೆ ಅನ್ಕೋಬೇಕು, ಅಥವಾ ಕಾಂಗ್ರೆಸ್ ಅಂತ ಯಾಕೆ ಅನ್ಕೋಬೇಕು, ಅಥವಾ ಒಂದು ಪಕ್ಷ ಅಂತ ಯಾಕೆ ಅನ್ಕೋಬೇಕು? ಬಿಟ್ಟುಬಿಡಿ. Is the prime minister of India, is ruling our country. Demonstration, administration ಜೊತೆ ನೀನೇನು ಮಾಡಬೇಕು ಅದನ್ನು ಫಾಲೋ ಮಾಡಬೇಕು. This is democracy ಅಷ್ಟೇ, ಹೋಗ್ತಾ ಇರಬೇಕು. ಮುಂದಿನ ಪೀಳಿಗೆ ಜಾತಕದಲ್ಲಿ ಏನು ಹೇಳುತ್ತೆ ಅಂದರೆ ನನ್ನ ಪ್ರಕಾರ ಸ್ವಯಾರ್ಜಿತವಾಗಿ ನಾನು ಹೇಳೋ ಪ್ರಕಾರ, ಶಾಸ್ತ್ರದ ಪ್ರಕಾರ, ಹಳೇ ಹಿರಿಯರು ಹೇಳ್ಕೊಟ್ಟಿರೋದು, ಶಾಸನ ಬರೆದಿರೋ ಪ್ರಕಾರ ನಾನು ಹೇಳ್ತಿರೋದು. ಇದೆಲ್ಲ ನನ್ನ ಊಹಾಪೋಹಗಳಲ್ಲ. Which is been recorded, which is been, ನಾನು ಅದಕ್ಕೆ ತೋರಿಸ್ಬೇಕಾ? ನಿನಗೆ ಒಂದ್ಸಲ ಟಿವಿಲಿ ಕರ್ಕೊಂಡೋಗಿ ತೋರಿಸ್ಬಿಡ್ತೀನಿ. ಇದೆಲ್ಲ ಕಲ್ಲಲ್ಲಿ ಬರೆದಿರೋಂಥ ಶಾಸನ, ನಾನು ಬರೆದಿದ್ದಲ್ಲ, ಇಂತಿಂಥ ದೇವಸ್ಥಾನದಲ್ಲಿ ಬರೆದಿದೆ. ಸೊ ಅದನ್ನೆಲ್ಲ ನಾನು ಯಾವತ್ತೂ ರಿಪೀಟ್ ಮಾಡೋದೇನು ಅಂದರೆ, ನನ್ನ ಊಹಾಪೋಹಕ್ಕೆ ನಾನು ಟಿವಿಯಲ್ಲಿ ಕೂತ್ಕೊಂಡು ಮಾತಾಡೋದು ಇದುವರೆ ತನಕ ನಾನು ಮಾಡಿಲ್ಲ. ಆಮೇಲೆ ಯಾವ್ದಾದ್ರು ಟಿವಿ ಕಾರ್ಯಕ್ರಮಕ್ಕೆ ಬಂದರೆ, ಗುರುಗಳೇ ಈ ಥರ ಪರಿಹಾರ ಇದೆ, ಬಂದ್ಬಿಡಿ ನಾಳೆ ಬೆಳಗ್ಗೆ ಹೋಮ ಮಾಡಿಸ್ಬಿಡ್ತೀನಿ, ಏನು ಫಸ್ಟ್ ಕ್ಲಾಸ್ ಆಗಿಬಿಡ್ತೇನೆ. ನಾನು ಯಾವತ್ತೂ ಕರೆದಿಲ್ಲ ಇದುವರೆ ತನಕ, ನನ್ನ ಇತಿಹಾಸದಲ್ಲೇ ಕರೆದಿಲ್ಲ. ನೀ ಆ ಕ್ಷೇತ್ರಕ್ಕೆ ಹೋಗು, ಇದನ್ನು ಮಾಡ್ಕೊಬಾ. ಯಾಕೆ ಅಂದರೆ ಮಹಾರಾಜ ತನ್ನ ಹೆಂಡತಿಗೆ ಕ್ಯಾನ್ಸರ್ ಆದರೆ ಆ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡಿದಾಗ ಕ್ಯಾನ್ಸರ್ ವಾಸಿಯಾಗಿರುತ್ತೆ. ಆ ದೇವ್ರನ್ನಲ್ಲೇ ಕೇಳ್ತಾನೆ, ಇದಕ್ಕೋಸ್ಕರ ನಾನು ದೇವಾಲಯ ಕಟ್ತೀನಿ ಪರಮೇಶ್ವರ, ನೀ ಇಲ್ಲೇ ಇದ್ಬಿಡು ಅಂತ. So that is dedicated for cancer. ಇವತ್ತಿಗೂ ಕ್ಯಾನ್ಸರ್ಗೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಇವಳು ಈ ನಕ್ಷತ್ರದ ದಿವಸ ಈ ಆರ್ ಈಮ್ ಯಾವುದೋ ಒಂದು ಮನುಷ್ಯ ಅಲ್ಲಿ ಹೋದರೆ ನಡೆಯುತ್ತೆ. ಕಿಡ್ನಿಗೆ ಒಂದು ದೇವಸ್ಥಾನ ಇದೆ ಇವತ್ತಿಗೂ, ಇದೆಲ್ಲ ನಾನು ತೋರಿಸ್ತೀನಿ. ಆ ಕಿಡ್ನಿಗೆ ನಿನಗೆ ಕಿಡ್ನಿ ಡಯಾಲಿಸಿಸ್ ಆಗಬೇಕು ಅಂದರೆ ಮಿಷಿನ್ ಬೇಕಾಗಿಲ್ಲ. ಇಂಥ ದಿವಸ ಇಂಥ ನಕ್ಷತ್ರಕ್ಕೆ ಹೋದರೆ ಆಟೋಮೆಟಿಕ್ ಡಯಾಲಿಸಿಸ್. ಯಾಕೆ ಅಂದರೆ Vishnudurga, Shivadurga, it is in the shape of kidney. ಆ ಗರ್ಭಗುಡಿನೇ ಕಿಡ್ನಿ ಶೇಪಲ್ಲಿದೆ. ಅದು ವ್ಯೂ ಪಾಯಿಂಟಲ್ಲಿ ನೀನು ಹಿಂಗೆ ನೋಡಿದ್ರೆ, ಈಗೆಲ್ಲ ಡ್ರೋನ್ ಬಂದಿದೆ, ನೀನು ಡ್ರೋನ್ ಇಲ್ಲದೇ ಮಂತ್ರದಲ್ಲಿ ಓ ಮೇಲಿಂದ ನೋಡಿ ಅಂತ ಗೊತ್ತಾಗ್ತಿತ್ತು. ಸೊ ಅದನ್ನು ನೋಡಿದಾಗ ಕಿಡ್ನಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಯಾರ್ಯಾರಿಗೆ ಮೂಳೆಗಳ ಪ್ರಾಬ್ಲಮ್, ರಾಡ್ಸ್ ಹಾಕೊಂಡಿದ್ದಾರೆ, ಯಾರಿಗೆ ನರ ಪ್ರಾಬ್ಲಮ್, ಇಂಥದ್ದು ಕೂಡ ಪರಿವರ್ತನೆ ಆಗೋಂಥ ಒಂದು ಜಾಗ ಇದೆ. ಸೊ ಇದೆಲ್ಲ ನೀವು ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಎಕ್ಸಾಂಪಲ್ಸು. ಈ ಪ್ರಶ್ನೆ ಕೇಳಿದಾಗ ಫ್ಯೂಚರ್ ಜನ್ರೇಷನ್ ರಾಜಕೀಯ ನಂಬ್ಕೋಬೇಡಿ. ನಮಗೆ ಬೇಕಾಗಿರೋ ರಾಜಕೀಯದಿಂದ ಒಂದೇ, ರೋಡು, ಕರೆಂಟು, ನೀರು, ಈ ಮೂರು ಕೊಟ್ಬಿಡಿ, ಮುಚ್ಕೊಂಡು ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊತೀವಿ. ನೀವು ಇನ್ನೇನು ನಮಗೆ ಬಂದು ಕೇಳಬೇಕಾಗಿಲ್ಲ, ಮಾಡಬೇಕಾಗಿಲ್ಲ. ಅಷ್ಟು ಕೊಟ್ಟರೆ ನಮ್ಮ ಸಂಸಾರ ನಾವು ನೋಡ್ಕೊತೀವಿ. ಆದರೆ ಪ್ರತಿಯೊಬ್ಬ ಮನುಷ್ಯನು ಜೀವನದಲ್ಲಿ ಮಾಡಿದ್ದುಣ್ಣೋ ಮಾರಾಯ. ನೀನು ನಾಳೆ ಬೆಳಗ್ಗೆ ಹಾಸ್ಪಿಟ್ಲಲ್ಲಿ, ನಾನೊಂದು ಮಿನಿಸ್ಟರ್ ಆಗಿದ್ದೀನಿ, ಹಾಸ್ಪಿಟ್ಲ್ ಹೋಗಿ ನೋಡಬೇಕು. ಈ ನೋವಲ್ಲಿ ನಾನು ಹೇಳ್ತಾ ಇದ್ದೀನಿ. Garuda Purana ಓದಬೇಕು, ಎಲ್ಲ ಮಿನಿಸ್ಟರ್ಗಳು ತೆರೆದ್ರು. ನೀನು ಅಕಸ್ಮಾತ್ ಇಂಥ ದುಡ್ಡು ಕೊಡದೇ ಇದ್ದರೆ ನೋಡಿ ಈ ಹುಳಗಳು ಹಾಕಿ ನಿನ್ನ ಸಾಯಿಸ್ತಾರೆ ಅಂತ ಅನಿಯನ್ ಪಿಕ್ಚರ್ ಥರ ತೋರಿಸಿದ್ರೆ ದೆರ್ದವ್ರು ಅವತ್ತು ಬುದ್ಧಿ ಬರುತ್ತೆ. ಇದನ್ನೆಲ್ಲ ಕಲಿತು ನಾನು ಇವತ್ತು ಜೀವನದಲ್ಲಿ ಒಂದು ಸೀಟ್ ಕೊಟ್ಟಿದ್ದಾನೆ ಭಗವಂತ, ಜನಗಳು ಕೊಟ್ಟಿದ್ದಾರೆ. ಮರ್ಯಾದೆಗೆ ನನ್ನ ಕಾನ್ಸ್ಟಿಟ್ಯೂನ್ಸಿ, ನನ್ನ ರಾಜ್ಯ, ನನ್ನ ಇರತಕ್ಕಂಥ ಸರೌಂಡಿಂಗ್ಸ್ ನಾನು ಸರಿ ಮಾಡಬೇಕು ಅಂತ ಯಾವನಾದ್ರೂ ಬುದ್ಧಿ ಬಂದರೆ ಫಸ್ಟ್ ಕ್ಲಾಸಾಗಿ ಮಾಡ್ಬೋದು. ಅದು ಯಾವನೇ ಇರಲಿ, ಫ್ರಮ್ PM to ordinary ಒಂದು ಗೌರ್ಮೆಂಟ್ ವ್ಯವಸ್ಥೆವರೆಗೂ ಇದ್ದರೆ ಎಲ್ಲರೂ ಒಂದೇ ಸಿಸ್ಟಮ್ ಮಾಡ್ತಾರೆ. ಸೊ ಏನು ಅಂದರೆ ಇವತ್ತು ಗ್ರೇಟ್ ಸಂತೋಷ ಪಡೋದೊಂದು ಒಂದು ವ್ಯವಸ್ಥಿತವಾಗಿ ನಾನು BJP ಪರ ಅಥವಾ ಕಾಂಗ್ರೆಸ್ ಪರ ಅಂತಲ್ಲ, ದೇಶಕ್ಕೆ ಒಂದು ಒಳ್ಳೆ ಪ್ರಧಾನಿ ಬಂದಿದ್ದಾರೆ, ಒಂದು ಒಳ್ಳೆ ವ್ಯಕ್ತಿ ಬಂದಿದ್ದಾರೆ. ಸೊ ಆ ವ್ಯಕ್ತಿಯಿಂದ ನಡೀತಾ ಇದ್ದಾಗ ನೀವು ಬೆರಕೆ ಸಂಸಾರನೋ ನಡೆಸ್ತಾರೆ ಬಿಡ್ತಾರೆ. ಈ ಮೇಲೆ ಟಿವಿಲೂ ಅಷ್ಟೇ ಎಷ್ಟೋ ಜನ ಅವ್ರು ಹೆಂಗೆ ನಡ್ತಾರೆ, ನಾಳೆ ಬೆಳಗ್ಗೆ ಜಗಳ ಮಾಡಿದ್ರೆ ಇವನಿಗೆ ಯಾಕೆ ಬೇಕು ಅವ್ರು ಜಗಳ ಮಾಡಿದ್ರೆ ಏನು ಬಿಟ್ಟರೆ ನೀವೇ ಗೆದ್ಬಿಟ್ಟು ಜಗಳ ಮಾಡಿಸ್ಬಿಡ್ತೀರ, ದೆರೆದವರು ಗಂಡ ಹೆಂಡ್ತಿನ ಬೇರೆ ಮಾಡ್ಬಿಡ್ತೀರ ಅಂತಂದು ಮಾಡೋಕ್ಕೆ ಹೋಗ್ಬೇಡಿ. ಪ್ರತಿಯೊಬ್ಬರು ನಾನು ಅದಕ್ಕೆ ಹೇಳೋದು, ಒಂದು ಒಳ್ಳೆ ಮೀಡಿಯಾ, ಸೋಷಿಯಲ್ ಮೀಡಿಯಾ ಅಥವಾ ಒಂದು ಒಳ್ಳೆ ವಿಶೇಷವಾಗಿರೋ ಮೀಡಿಯಾ ಏನಿದೆ ಅಂದರೆ ಒಬ್ಬನ ದಾರಿ ತರೋಕ್ಕೋಸ್ಕರ. ನಾನು ಅದಕ್ಕೆ ಎಲ್ರಿಗೂ ಹೇಳೋದು ನೋಡಿ, ಇನ್ನೊಬ್ಬನ ಕಾಲು ಎಳಿತಾ ಕೂತ್ಕೊಳ್ಳೋದು, ಇನ್ನೊಬ್ಬನ ಟ್ರೋಲ್ ಮಾಡ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ನೀವೆಲ್ಲ ಏನು ಮಾಡಬೇಕು, ನಿಮ್ಮದೇ ಬೇಕಾಷ್ಟಿರುತ್ತೆ, ನಿಮ್ಮ ಪಾಡು ನೀವು ಹೋದರೆ ಎಲ್ಲರೂ ನೋಡ್ತಾರೆ, ಎಲ್ಲ ವೀಡಿಯೋನೂ ಸಬ್ಸ್ಕ್ರೈಬ್ ಆಗುತ್ತೆ, ಎಲ್ಲಾನು ಗಂಟೆ ಬಾರಿಸ್ತಾರೆ, ಎಲ್ಲರೂ ನೋಡ್ಕೊಂಡು ಕೂತ್ಕೋಬೋದು. ಅದಕ್ಕೆ ಅವ್ರವ್ರ ಕೆಲಸ ಅವ್ರವ್ರು ಮಾಡಿದ್ರೆ ಉತ್ತಮ ಅಂತ ಈ ಮುಖ ಹೇಳೋದು.
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.